ಕಲ್ಲು ಹೃದಯ ಮಾಡ್ಕೊಬಿಟ್ರೆ ಮಕ್ಳು ವಿಚಾರದಲ್ಲಿ ಹೆಂಗೆ ಇಲ್ಲ ಅವ್ರೆ? ಮಕ್ಳು ಬೇಕು ಅಂತೀರಿ, ಆದ್ರೆ ಕಾಂಪ್ರಮೈಸ್ ಆಗಕ್ಕೆ ನಾನು ರೆಡಿ ಇಲ್ಲ ಅಂತೀರಿ. ಮಕ್ಳು ಅಂದ್ರೇನೆ ಕಾಂಪ್ರಮೈಸ್ ಅಲ್ವಾ?
ಮಕ್ಕಳಿಗೋಸ್ಕರ ಕಾಂಪ್ರಮೈಸ್ ಆಗಲ್ಲ ಮ್ಯಾಮ್ ನಾನು.
ಮಕ್ಳಿಗೋಸ್ಕರ ಕಾಂಪ್ರಮೈಸ್ ಆಗಲ್ಲ.
ನನ್ಗೆ ಮಕ್ಕಳನ್ನ ಬೇಕಾದ್ರೆ ನಾನು ಕರ್ಕೊತೀನಿ, ನಾನು ಸಾಕ್ತೀನಿ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಹೆಂಗ್ ಸಾಕ್ತೀರಾ ಹೇಳಿ? ಸಿಂಗಲ್ ಪೇರೆಂಟ್ ಆಗಿ ಯಾರು ಮಕ್ಳು ಸಾಕಿಲ್ಲ ಅನ್ನಂಗೇನಿಲ್ಲ. ಬೇಕಾದಷ್ಟು ಜನ ಸಿಂಗಲ್ ಪೇರೆಂಟ್ ಆಗಿ ಅವ್ರವ್ರ ಮಕ್ಕಳನ್ನ ಬಹಳ ಅದ್ಭುತವಾಗಿ ಸಾಕಿದ್ದಾರೆ, ಒಳ್ಳೊಳ್ಳೆ ಸ್ಕೂಲಿಗೆ ಸೇರ್ಸಿದ್ದಾರೆ, ಒಳ್ಳೆ ವಿದ್ಯಾವಂತರನ್ನಾಗಿ, ಒಳ್ಳೆ ನಾಗರಿಕರನ್ನಾಗಿ ಮಾಡಿದ್ದಾರೆ. ನೀವ್ ಹೆಂಗ್ ಸಾಕ್ತೀರಿ? ಓದಿಲ್ಲ, ಕೆಲ್ಸ ಹೋಗಿ ಅಭ್ಯಾಸ ಇಲ್ಲ, ದುಡ್ದು ಗೊತ್ತಿಲ್ಲ, 3 ಜನ ಮಕ್ಳು ಎಲ್ಲಿ ಕರ್ಕೊಂಡು ಹೋಗ್ತೀರಿ, ಎಲ್ಲಿಗೆ ಹೇಗ್ ಸಾಕ್ತೀರಿ, ಹೇಗ್ ಮನೆ ಬಾಡಿಗೆ ಕಟ್ತೀರಿ, ಹೇಗ್ ಸ್ಕೂಲಿಗೆ ಕಳಿಸ್ತೀರಿ, ಹೇಗ್ ವಿದ್ಯಾಭ್ಯಾಸ ಕೊಡಿಸ್ತೀರಿ, ಏನ್ ಮಾಡ್ತೀರಿ ಲೀಲಾ ಅವ್ರೆ?
ಅವ್ನು
ಅಗೇನ್ ಸಂತೋಷ್ ಅವ್ರ ಮನೆಗೆ ಹೋಗ್ತೀನಿ ಅನ್ಬೇಡಿ. ಸಂತೋಷ್ ಅವ್ರ ಮನೆ ಒಂದ್ ವಾರಕ್ಕೆ ಚೆನ್ನಾಗಿರುತ್ತೆ, ನೆಂಟ್ರು ಮನೆ ತರ. ಸಾಧ್ಯನೇ ಇಲ್ಲ. ಬೇರೆಯವ್ರ ಮಕ್ಳನ್ನ ನನ್ ಮಕ್ಳು ಅಂತ ಒಪ್ಕೊಳಕ್ ಸಾಧ್ಯನೇ ಇಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಆ ಕ್ಷಣಕ್ಕೆ ನಿಮ್ಮನ್ನ ಹೇಳಿ ಇಂಪ್ರೆಸ್ ಮಾಡಕ್ಕೆ ಸರಿ. ಏನ್ ಸಂತೋಷ್ ಅವ್ರೆ, ಸಾಧ್ಯ ಆಗತ್ತಾ ಬೇರೆ ಮಕ್ಳನ್ನ ನನ್ ಮಕ್ಳು ಅಂತ ಒಪ್ಕೊಂಡು ನೀವು ಸಾಕ್ಲಿಕ್ಕೆ
ಇಲ್ಲ ಮೇಡಮ್.
ಆಗತ್ತಾ ಸಂತೋಷ್ ಅವ್ರೆ?
ಇಲ್ಲ ಇಲ್ಲ, ಆಗಲ್ಲ ಮೇಡಮ್. ಹಲೋ.
ಓಕೆ ಸಂತೋಷ್ ಅವ್ರೆ, ನಾನು ನಿಮ್ಮನ್ನ ಮಾತಾಡಿಸ್ತೀನಿ. Manjunath ಅವ್ರು ಈಗ ತಾನೇ ಜಾಯ್ನ್ ಆಗಿದ್ದಾರೆ. ಹೇಗಿದ್ದೀರಿ ಮಂಜು ಅವ್ರೆ?
ಮೇಡಮ್ ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ ಮೇಡಮ್. ನನ್ ಹೆಂಡತಿ ನೋಡಿ ಮೇಡಮ್, ನನ್ ಹೆಂಡತಿ ಮಾತಾಡ್ತಾಳೆ, ನನ್ ಹೆಂಡತಿನೇ ಮೇಡಮ್.
ಚೆನ್ನಾಗಿದ್ದೀರಾ? ಹೆಂಡತಿ ಇಲ್ದೇ ಇದ್ರು ಚೆನ್ನಾಗಿದ್ದೀರೇನ್ರಿ?
ಮೇಡಮ್ ನನ್ ಮಗನ್ಗ್ ಹುಷಾರಿಲ್ಲ, ನನ್ ಹೆಂಡತಿ ನೋಡಿ, ನನ್ ಹೆಂಡತಿನೇ ಚೆನ್ನಾಗಿ ಅವಳು ನನ್ನ ಹೆಂಡತಿ ಮೇಡಮ್ ಬಂದ್ಬಿಡ್ಲಿ ಇವಾಗೂನು. ಎಲ್ಲ ಮರ್ತ್ಬಿಟ್ಟು ಬಾ ಲೀಲಾ ಬಾ, ನಾನ್ ಸಾಕ್ತೀನಿ, ಬರ್ಕೊಟ್ಬಿಟ್ಟು ಬರ್ತೀನಿ ಬಾಮ್ಮ. ಎಲ್ಲಿ ಬರಿಬೇಕು ಹೇಳು, ನಾನ್ ಬರ್ಸ್ಕೊಂಡು ನೀನ್ ಇನ್ನೂ ಚೆನ್ನಾಗ್ ಸಾಕ್ತೀನಿ ಬಾ ಬಾ. ಲೀಲಾ ನೋಡು, ನಿನ್ ಮಗ ಇಲ್ಲಿ ಮಲ್ಗವ್ನೆ, ಚಿಕ್ಕೋನ್ ಹುಷಾರಿಲ್ಲ ಚಿನ್ನಿ, ನೋಡಿಲ್ಲಿ ದೊಡ್ಡೋನ್ ನೋಡಿ ಇಲ್ಲಿ ಕೂತವನೆ ಅಮ್ಮೋ, ನೀನೇ ನೋಡು. ಅಮ್ಮ ಅಮ್ಮ ಅಂತಾನೆ ಬೆಳಗ್ಗೆ ಸ್ಕೂಲ್ ಕೂಡ ಹೋಗಿಲ್ಲ ಲೀಲಾ, ಬಂದ್ಬಿಡೆ ಅಮ್ಮೋ, ಇವಾಗೂ ಕಾಲ ಮಿಂಚಿಲ್ಲ, ನೀನು ಪ್ರಾಣಕ್ಕಿನ್ನ ಹೆಚ್ಚಾಗಿ ಸಾಕ್ತೀನಿ, ಆ ಊರ್ ಬಿಟ್ಟು ಖಾಲಿ ಮಾಡ್ಕೊಂಡ್ ಬಂದ್ಬಿಡಣ ಬಾ. ಇವಾಗೂ ಕಾಲ ಮಿಂಚಿಲ್ಲ ಲೀಲಿ, ಬಾ ಚಿನ್ನಿ, ನನ್ ಬಂಗಾರಿ, ನೀನ್ ಏನೇ ತಪ್ಪು ಮಾಡಿರ್ಲಿ ಮರ್ತ್ಬಿಟ್ಟು ನನ್ನ ಜೊತೆಲಿ ಜೀವನ ಮಾಡ್ ಬಾ, ಇಬ್ರು ಮರ್ತ್ ಬಿಡೋಣ ಬಾ ಅಮ್ಮ, ಬಾ ಲೀಲಾ.
ಯಾವ ನಂಬಿಕೆ ಇಟ್ಟು ನಿನ್ನ ಮೇಲೆ ನಿನ್ನ ಮನೆಗೆ ಬರಲಿ ನಾನು? ಯಾವ ನಂಬಿಕೆ ಇಟ್ಟು ನಿನ್ನ ಮನೆಗೆ ಬರಲಿ ನಾನು?
ಎಲ್ಲ ಅಮ್ಮ ಸ್ಟೇಷನ್ ಅಲ್ಲಿ ಬೇಕಂದ್ರೆ ಬರ್ಕೊಂಡು ನಾನ್ ನಿನ್ ಚೆನ್ನಾಗ್ ಸಾಕಿಲ್ಲ ಅಂದ್ರೆ ಆಮೇಲೆ ಕೇಳು.
ಲೇ, ನಿನ್ನ ಮೇಲೆ ನಂಗೆ ನಂಬಿಕೆನೇ ಇಲ್ಲ, ನಿನ್ನ ಮೇಲೆ ನಂಗೆ ನಂಬಿಕೆ ಇಲ್ಲ.
ಹಲೋ ಅಮ್ಮ, ಇಷ್ಟು ದಿವಸ ಮತ್ತೆ ಡ್ರಾಮಾ ಮಾಡ್ದ ನೀನು, ನನ್ ಜೊತೆನಲ್ಲಿ ಊಟಿಗೆ ಬಂದಿರೋದು, ಮಕ್ಕಳ ಫೀಸ್ ಕಟ್ಟಿರೋದು, ಮನೇಲಿ ಸಂಸಾರ ಮಾಡಿದ್, ಇಷ್ಟು ದಿವಸ ನಾನು ಡ್ರಾಮಾ ಮಾಡ್ದ ಹೇಳು ನೀನ್. ಅದೇ ಹೇಳಮ್ಮ ಲೈವ್ ಅಲ್ಲಿ ಹೋದ್ರಲ್ಲಿ.
ಹಂಗಾದ್ರೆ ನೀನು ಇಷ್ಟು ದಿನ ನನಗೆ ಹಿಂಸೆ ಕೊಟ್ಟಿದ್ದು ಸುಳ್ಳ?
ಏನ್ ಹಿಂಸೆನೆ? ಗಂಡ ಹೆಂಡತಿ ಅನ್ನೋದು ಮಾಮೂಲಿ, ಗಲಾಟೆ ಬಂದೇ ಬರುತ್ತೆ. ಏನ್ ಹಿಂಸೆ ಕೊಟ್ಟಿದೀನಿ ನೀ ತೋರ್ಸು ಹೋದ್ರವಲ್ಲಿ ಹೇಳು.
ಕುಡ್ದಿಲ್ವಾ ನೀನು? ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ತಾ ಇದೆಯಲ್ವಾ ನೀನು?
ಏ ಯಾವ
ನಾನು ಕುಡ್ದೇ ಇಲ್ಲ.
ಏ ಒಂದ್ಸಲಿ ಕುಡಿತೀನಿ ಒಂದ್ಸಲಿ ಬಿಡ್ತೀನಿ ಇರೋ ಇಲ್ಲ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿಸ್ಕೋ.
ನಾನು ಮಾತಾಡೋ ಗಂಟ ನಾನು ಮಾತಾಡೋ ಗಂಟ ನೀನು ಸುಮ್ಮನಿರು, ಆಮೇಲೆ ನಾನು ಮಾತಾಡ್ತೀನಿ, ಆಮೇಲೆ ನೀನು ಮಾತಾಡು. ನಾನು ಮಾತಾಡೋ ಗಂಟ ಇವಾಗ ಸುಮ್ಮನೆ ಇದ್ದು ಬಿಡ್ಬೇಕು ಇವಾಗ ನೀನು, ಅರ್ಥ ಆಯ್ತಾ?
ಹಾ ಹೇಳಮ್ಮ, ಹೇಳಮ್ಮ. ಏ ಸರಿ ಚಿನ್ನಿ ಹೇಳೆ.
ನಿನ್ನ ತಪ್ಪು ಮರೆ ಮಾಚ್ಕೊಂಡು ನನ್ನ ತಪ್ಪು ಹೈಲೈಟ್ ಮಾಡಬೇಡ ನೀನು, ಅರ್ಥ ಆಯ್ತಾ?
ಓಕೆ ಚಿನ್ನ,
ನಾನು ಮಾತಾಡೋ ಗಂಟ ಇವಾಗ ನೀನು ಸುಮ್ಮನೆ ಇರಬೇಕು.
ನನ್ಗೆ ಇಂಗ್ಲಿಷ್ ಅಲ್ಲಿ ಮಾತಾಡಕ್ ಬರಲ್ಲ, ಕನ್ನಡದಲ್ಲೇ ಮಾತಾಡು. ಹೈಲೈಟ್ ಎಲ್ಲ ನನ್ಗೆ ಬರಲ್ಲ ಅಮ್ಮೋ, ನಿನ್ಗೆ ಗೊತ್ತು, ಕನ್ನಡದಲ್ಲಿ ಮಾತಾಡು.
ನಾನು ಆಯಿತು ಆಯಿತು, ಪ್ರತಿಯೊಂದರಲ್ಲೂ ಇವಾಗ ನನ್ನ ಹೆಸರೇ ಬರ್ತಾ ಇರೋದು, ನಾನು ಸರಿ ಇಲ್ಲ ನಾನು ಸರಿ ಇಲ್ಲ ಅಂತ,
ಹ್ಮ್
ಅರ್ಥ ಆಯ್ತಾ? ನಾನು ಸರಿ ಇಲ್ಲ ಅಂತ ಸರಿ ಇಲ್ಲದೆ ಇರೋಳು ನಿನ್ಗೆ ಯಾಕೆ ಬೇಕು?
ಹ್ಮ್ ಏ ನನಗ್ ಬೇಕಮ್ಮ, ನಾನ್ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ಮದ್ವೆ ಆಗಿ ಬಂದಿರೋ 11 ವರ್ಷ ಆಯ್ತು ನಾನು.
ಏನಕ್ಕೆ ಬೇಕು ಇಷ್ಟಲ್ಲೇ?
ಇವಾಗ ಯಾಕೆ ಈ ಫೋನಲ್ಲೆಲ್ಲ ಫೋಟೋಗಳೆಲ್ಲ ಈ ತರ ಎಲ್ಲ ಮಾಡಿದ್ದೆ? ತಪ್ಪು ತಾನೇ ಲೀಲಾ ನಿಂದು? ಹೇಳು, ತಪ್ಪು ತಾನೇ ಅಮ್ಮೋ?
ನನ್ನಿಷ್ಟ ನನ್ನಿಷ್ಟ ನನ್ನಿಷ್ಟ, ನನ್ನ ಫೋಟೋಸು, ನನ್ನ ಫೋನು, ನನ್ನ ಇಷ್ಟ,
ಹಾ ಹಾ ನೀನ್ ನನ್ ಮತ್ತೆ ಯಾಕೆ ಇರು ಒಂದ್ ನಿಮಿಷ ಲೀಲಾ, ನೀನ್ ಲೀಲಾ ಓಕೆ ನೀನ್ ಹೇಳಿದ್ದು.
ಅರ್ಥ ಆಯ್ತಾ? ನೀನು ಒಂದು ನಿಮಿಷ ನಾನು ಮಾತಾಡೋ ಗಂಟ ಇರ್ತೀಯಾ? ಆಮೇಲೆ ನೀನು ಮಾತಾಡು. ಮೇಡಮ್ ಹೇಳಿ ಅವ್ರಿಗೆ, ನಾನು ಮಾತಾಡಿದಾದ್ಮೇಲೆ ಬೇಕಾದ್ರೆ ಅವ್ರು ಮಾತಾಡಕ್ಕೆ ಹೇಳಿ.
ಮಂಜು ಅವ್ರೆ ತಡೀರಿ, ಅವ್ರು ಕೇಳೋ ಪ್ರಶ್ನೆಗೆ ಮಾತ್ರ ಉತ್ತರ ಕೊಡ್ರಿ, ತಡೀರಿ.
ಹಾ ಓಕೆ ಮೇಡಮ್.
ನಾನು ಎಲ್ಲರನ್ನೂ ನಂಬಿ ನಿನಗೋಸ್ಕರ ಬಂದಲ್ವಾ?
ಹ್ಮ್
ನೀನು ಹೆಂಗೆ ನೋಡ್ಕೋಬೇಕು ನನ್ನ? ಮದುವೆ ಆಗಿ 6 ತಿಂಗಳಿಗೆ ಇನ್ನೊಬ್ಬ, ನಾನು ಹೇಳೋ ಗಂಟ ನೀನು ಕೇಳ್ತೀಯಾ?
ಹಾ ಇನ್ನು ಅದಕ್ಕಿನ್ನ ಇನ್ ಯಾಕೆ ಚೆನ್ನಾಗಿ ನೋಡ್ಕೊಂತಾರೆ ಹೇಳು.
ನಾನು ಹೇಳೋ ಗಂಟ ನೀನು ಕೇಳು, ಆಮೇಲೆ ನೀನು ಮಾತಾಡು,
ಹಾ ಹೇಳಮ್ಮಿ. ಹ್ಮ್
ಅರ್ಥ ಆಯ್ತಾ? ಮದುವೆ ಆಗಿ 6 ತಿಂಗಳಿಗೆ ನೀನು ಇನ್ನೊಬ್ಬನ ಕಟ್ಕೊಟ್ಟಲ್ಲ, ನಮ್ಮ ರಿಲೇಟಿವ್ ಅವರು, ಅವ್ರ ಹೆಸರೆಲ್ಲ ಬೇಡ.
ಹ್ಮ್
ಮದುವೆ ಆಗಿ 6 ತಿಂಗಳು ಮಗು, ಫಸ್ಟ್ನೇ ಮಗು ಹೊಟ್ಟೆಲಿ ಇರಬೇಕಾದ್ರೆ ಕಂಡವ್ನಿಗೆ ನೀನು ಕಟ್ಕೊಟ್ಟಲ್ವಾ? ಅವಾಗ ಫುಲ್ಲು ಡಿಪ್ರೆಷನ್ಗೆ ಹೋಗಿ ನನ್ನ ರಾಜರಾಜೇಶ್ವರಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರಲ್ವಾ?
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಸುಳ್ಳ?
ಯಾರ ಅಡ್ಮಿಟ್ ಮಾಡಿದ್ದು? ನಾನ ಬೇರೆಯವರ?
ಆ ರಾಜರಾಜೇಶ್ವರಿಗೆ ಯಾರ್ಯಾರು ಕರ್ಕೊಂಡೋಗಿದ್ರು?
ಏ ಯಾರೇ ಅಡ್ಮಿಟ್ ಮಾಡಿದ್ದು?
ಯಾರ್ಯಾರು ಕರ್ಕೊಂಡೋಗಿದ್ರು ಹೇಳು?
ಹಾ ಯಾರೇ ಕರ್ಕೊಂಡೋಗಿದ್ರು? ಹಾ ಯಾರೇ ಕರ್ಕೊಂಡೋಗಿದ್ರು ಹೇಳು, ನೀನೇ ಹೇಳು, ಅಲ್ಲಿ ಹೇಳ್ತಾ ಹೇಳ.
ಅವತ್ತು ನೈಟ್ ಹಾಸ್ಪಿಟ್ಲಿಗೆ ಯಾರ್ಯಾರು ಕರ್ಕೊಂಡೋಗಿದ್ರು?
ಸರ್ ಆಯ್ತು, ನಿಧಾನ ಕೇಳ, ಪರವಾಗಿಲ್ಲ.
ಅದಕ್ಕೆ ನಿನ್ನ ಹತ್ರ ಮಾತಾಡಬೇಕು ಅಂತಾನೆ ನಾನು ಇಷ್ಟು ದೂರ ಬಂದಿದ್ದೀನಿ.
ಹ್ಮ್
ಎನ್ನ ICUಯಿಂದ ನಾನು ಡಿಸ್ಚಾರ್ಜ್ ಆಗಿ ನಾನು ಬಂದಿದ್ದೀನಿ.
ಹ್ಮ್
ಇನ್ನೂ 2-3 ದಿವಸ ಇರಬೇಕಿತ್ತು ICUನಲ್ಲಿ. ಸುಧಾರಿಸ್ಕೊಂಡು ನಾನು ನಿನ್ನ ಜೊತೆ ಇಷ್ಟು ಕ್ವಶನ್ಗಳಿಗೆ ನಾನು ನಿನ್ಗೆ ಆನ್ಸರ್ ಕೊಡಬೇಕು ಅಂತಾನೆ ನಾನು ಇಷ್ಟು ದೂರ ಬಂದಿರೋದು.
ನನ್ನ ಬೆಳಗ್ಗೆ ಸರಿ, ನನ್ನ ಹತ್ರ ಬೆಳಗ್ಗೆ ಕರ್ದಿ ಜೊತೆಲೇ ಹೋಗ್ಬೋದಾಯ್ತಲ್ಲ, ನಾನು ನಿನ್ ಜೊತೆಲೇ ಹೋಗ್ಬೋದಾಯ್ತಲ್ಲ
ಯಾವಾಗ
ಬೆಳಗ್ಗೆ, ನನ್ ಜೊತೆಲೇ ಇವಾಗ ಬರ್ಬೋದಾಯ್ತಲ್ಲ ನೀನು ಇವತ್ತು. ಬರ್ರಿ ನಾನು ಹೋಯ್ತಾ ಇದೀನಿ ಬರ್ರಿ, ಅಲ್ಲೇ ಕುತ್ಕೊಂಡು ಮಾತಾಡ್ಬೋದಾಯ್ತಲ್ಲ.
ನಿನ್ನ ಜೊತೆ ನಾನು ಯಾಕೆ ಬರಲಿ? ನೀನು ಇಷ್ಟೆಲ್ಲ ನೀನು ಮರ್ಯಾದೆ ತೆಗ್ದಿದ್ದಾದ್ಮೇಲೆ ಇವಳು ಸರಿ ಇಲ್ಲ, ಇವಳು ಒಬ್ರಲ್ಲ ಇಬ್ರಲ್ಲ 3-4 ಜನ ಅಫೇರ್ ಇದೆ ಅಂತ ಅಂದ್ಬಿಟ್ಟು ಲೇ ನೀನು ಕಟ್ಕೊಂಡಿರೋನು ಇನ್ಯಾವನು ನೀನು?
ಹ್ಮ್ ನೀನ್ ಫೋಟೋ ನೋಡ್ದಕ್ಕೆ ಗೊತ್ತಾಯ್ತಲ್ಲ ಲೀಲಾ, ಇಂಥವ್ರು ನನ್ಗೆ ಗೊತ್ತಾಯ್ತಾಯ್ತ ನೀನ್ ಇಂಥವ್ಳು ಅಂತ ಹೇಳು.
ಲೇ ನೀನು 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 ಹೆಂಡ್ತಿ ಬೇಕು, ನೀನು ಹೆಂಡ್ತಿ ಬೇಕು ಅಂತ ಇದ್ದಿದ್ದಿದ್ರೆ ನಿನ್ನ ಮನ್ಸಲ್ಲಿ ನನ್ನ ಹೆಂಡ್ತಿ ಎಷ್ಟೇ ತಪ್ಪು ಮಾಡಿದ್ರು ನನ್ನ ಹೆಂಡ್ತಿ ಬೇಕು ಅನ್ನೋ 4 ಜನ ಕರ್ಕೊಬಂದು ನೀನು ನ್ಯಾಯ ಒಪ್ಪಿಸ್ಬಿಟ್ಟು ನೀನು ಕರ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್
ನೀನು ಈ ಥರ ಪ್ರಚಾರ ಮಾಡ್ತಿರ್ಲಿಲ್ಲ, ನನ್ನ ಹೆಂಡ್ತಿ ಸರಿ ಇಲ್ಲ ಇವಳು ಅಂತಂದ್ಬಿಟ್ಟು.
ಹ್ಮ್
ಅವತ್ತು ಸಂಘದವ್ರನ್ನ 10 ಜನ ನಿನ್ನ ಮನೆ ಹತ್ರ ಕಳ್ಸಿದ್ದೆ.
ನೀನ್ ಯಾವ ನಾಯಕ್ ಒಪ್ಪಿಲ್ಲಲ್ಲ ನಾನು.
ನಾನು ಹೇಳೋ ಗಂಟ ನೀನು ಮಾತಾಡ್ಬೇಡ, ನಾನು ಹೇಳಿದಾದ್ಮೇಲೆ ನೀನು ಮಾತಾಡೋ.
ಹ್ಮ್ ಹ್ಮ್.
ನೀನ್ ಕೇಳೋ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಇವಾಗ ನಾನು ಕೇಳ್ತಿದ್ದೀನಿ ತಾನೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೋ ಅಷ್ಟೇ. ಇಷ್ಟು ಒಂದು ವಾರದಿಂದ ನಾನೇನಾದ್ರೂ ನಿನ್ಗೇನಾದ್ರೂ ಮಾತಾಡಿದ್ದೀನ ನಾನು?
ಆಯ್ತು ಹೇಳಮ್ಮಿ ಚಿನ್ನು ಹೇಳು.
ನೀನು ಎಷ್ಟೇ ಪ್ರಚಾರ ಮಾಡಿದ್ರು ನಾನು ಸುಮ್ಮನಿದ್ದೀನಿ ತಾನೆ.
ಸರಿ ಆಯ್ತು ಹೇಳಮ್ಮ ಹೇಳಮ್ಮ.
ನಾನು ಮಾತಾಡೋ ಗಂಟ ನೀನು ಸುಮ್ಮನೆ ಆಗ್ಬಿಡು ಅಷ್ಟೇ. ಏನೋ ಸಂಘದವ್ರಿಗೆ ನೀನು ಸಂಘದಲ್ಲಿ ಯಾರು ನಂಬಿ ದುಡ್ಡು ಎತ್ಕೊಟ್ಟೆ ನಾನು?
ಸರಿ ಆಯ್ತು ಹೇಳ. ನೀನ್ ಮಾತಾಡು, ಆಮೇಲೆ ಮಾತಾಡ್ಬಿಡ್ತೀನಿ.
ಯಾರು ನಂಬಿ ದುಡ್ಡು ಎತ್ಕೊಟ್ಟೆ ನಾನು? ಅವತ್ತು ಅವರು ಏನು ಹೇಳಿದ್ರು ಗೊತ್ತಾ?
ಮಾತಾಡ್ತಾನೆ ಇರ.
ಲೀಲಾ ಮೇಲೆ ನಂಬಿಕೆ ಅಂತಂದ್ರು. ನಿನ್ನ ನಂಬಿ ಯಾರು ಕೊಡ್ಲಿಲ್ಲ. ನಿನ್ನನ್ನು ಯಾವನು ಅಷ್ಟೇ ಯಾವಳು ಅಷ್ಟೇ ಒಂದು ಬಿಡುಗಾಸಷ್ಟು ನಿನ್ನ ನಂಬಲ್ಲ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ರು. ಅವತ್ತು ನೈಟ್ 10 ಎಷ್ಟು 9:30 10 ಗಂಟೆಯಲ್ಲಿ 10 ಜನ ಬಂದ್ರು ಮನೆಗೆ. ಅವತ್ತು ನಿನ್ ಕಾಲಲ್ಲಿ ಏನಂದೆ?
ಹ್ಮ್
ಸೂಳೆ ಅವಳು, ಸರಿ ಇಲ್ಲ ಅವಳು, ಅವಳು ಇನ್ನೊಬ್ಬನ ಜೊತೆ ಓಡೋಗಿದ್ದಾಳೆ, ನನಗೆ ಕೊಡ್ಲಿಲ್ಲ ಆ ದುಡ್ಡು, ಇನ್ನೊಬ್ಬನ್ ಕೊಟ್ಟಿದ್ದಾಳೆ ಅಂತಂದೆ.
ಹ್ಮ್
ಅಂತ ಸೂಳೆ ನಿನ್ಗೆ ಇವಾಗ ಏನಕ್ಕೆ ಬೇಕು?
ಹ್ಮ್ ಹ್ಮ್.
ಅಂತ ಸೂಳೆ ಇವಾಗ ನಿನಗೆ ಏನಕ್ಕೆ ಬೇಕು?
ಮಾತಾಡು ಮಾತಾಡು.
ಅಂತ ಸೂಳೆ ನಿನಗೆ ಬೇಕಾಗಿಲ್ಲ ಈಗ. ಇಷ್ಟೇ ನನ್ಗೆ ಅವಮಾನ ಮಾಡಿದೀಯ ನೀನು.
ಹ್ಮ್
ನಿನಗೆ ಹೆಂಡತಿ ಬೇಕು ಅಂದಿದ್ರೆ ನೀನು ಇಷ್ಟು ಪ್ರಚಾರ ಮಾಡ್ತಿರ್ಲಿಲ್ಲ ನೀನು.
ಹ್ಮ್
ನಾಲ್ಕು ಜನದ ನೀನ್ ಕರ್ಕೊಂಡ್ ಬಂದ್ಬಿಟ್ಟು ನೀನು ನನ್ನ ಹೆಂಡತಿ ಬೇಕಪ್ಪ ನನ್ ಕೊಡಿಸಿ ಅಂತ ನೀನ್ ಕೇಳ್ಕೊಂತಿದ್ದೆ ನೀನು.
ಹ್ಮ್.